ಗೋಡೌನ್ ಇದು, ವಿಲೇಜು, ಆಮೇಲೆ DDGS,
ಸೈಲೇಜ್. DDGS ಅಂದರೆ?
ಡ್ರೈ ಡಿಸ್ಟಿಲರಿ. ಇಥನಾಲ್ಗೆ ಹೋದ್ಮೇಲೆ ನಮ್ಮ ರೈಸ್ ಇಲ್ಲ ಕಾರ್ನ್ ಯೂಸ್ ಮಾಡ್ತಾರೆ ಇಥನಾಲ್ ಪ್ರಿಪ್ರೇಷನ್ಗೆ.
ಹಾಂ ಹಾಂ ಹಾಂ
ಸೊ ಅದಾದಮೇಲೆ ಅದರಲ್ಲಿ ಉಳಿದಿರೋವಂಥ ಬೈಪಾಸ್ ಪ್ರಾಡಕ್ಟ್.
ಓಕೆ.
ಇದೆಲ್ಲ ಹಿಂಡಿ, ಕಾಳು, ಸಾಲ್ಟು, ಈ ಥರ ಪಿಂಕ್ ಸಾಲ್ಟು, ನ್ಯಾಚುರಲ್.
ಹ್ಞೂ ಹ್ಞೂ ಹಾಂ ಹಾಂ ಹಿಮಾಲಯನ್ ಪಿಂಕ್ ಸರ್.
ಹೌದು, ಅಂದರೆ ಇದು ಪಾಕಿಸ್ತಾನ ಇದು.
ಹಾಂ ಹಾಂ ಏನು ಕ್ಯಾಲ್ಶಿಯಮ್ಗೋಸ್ಕರ ಅಲ್ವಾ?
ಹಾಂ, ಆಲ್ಮೋಸ್ಟ್ 80 ಮಿನರಲ್ಸ್ ಇರುತ್ತೆ ಅದರಲ್ಲಿ.
80 ಮಿನರಲ್ಸ್.
80 ಮಿನರಲ್ಸ್ ಇರುತ್ತೆ.
ಹಾಂ ಹಾಂ ಹಾಂ
ಕೆಡೋ ವಸ್ತು ಅಲ್ಲ.
ಹಾಂ ಉಪ್ಪು ಕೆಡುವಂಥದ್ದಲ್ಲ.
ಅದಕ್ಕೆ ಎಷ್ಟು ವಯಸ್ಸಿದ್ದು ನಮಗೆ ಗೊತ್ತಿಲ್ಲ, ಬೆಟ್ಟದಿಂದ ತೆಗೆದಿರೋದು.
ಹಾಂ ಹಾಂ ಹೌದು ಹೌದು.
ಸೊ ಆ ಥರ ಆರಾಮಾಗಿ.
ಅಂದರೆ ನಾವು ತಿನ್ಬೋದಲ್ಲ ಅದು. ನನಗೂ ಏನಾದ್ರು ಕ್ಯಾಲ್ಸಿಯಂ ಬೇಕು ಅಂದರೆ ನೆಕ್ಕೊಬಿಟ್ರಾಯ್ತು.
ಸಾಲ್ಟು, ನೀವು ಪಾನಿಪುರಿ ಬ್ಲ್ಯಾಕ್ ಸಾಲ್ಟು, ಹಾಂ ಪಾನಿಪುರಿ ಸಾಲ್ಟು, ಪಾನಿ ಭಯ
ಹ್ಞೂ ಪಾನಿ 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 ದಾಲ ಭಯ್ಯ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸಿರ್ತಾನೆ ಕೈಯಲ್ಲಿ, ಅದನ್ನೇ ಕುಡ್ಕೊಬಿಡೋದು ನಾವು ತೀರ್ಥ ಅಂತ.
ಇನ್ನೊಂದು ಲೋಟ ಎಕ್ಸ್ಟ್ರಾ.
ಹಾಂ, ಇನ್ನೊಂದು ಲೋಟ ಎಕ್ಸ್ಟ್ರಾ.
ಟೇಸ್ಟ್ ಮಾಡಿ. ಜಾಸ್ತಿ ಹೊತ್ತು ತಿನ್ನೋಕ್ಕಾಗಲ್ಲ, ಬಟ್ ಒಳ್ಳೆ ಟೇಸ್ಟ್ ಇರುತ್ತೆ.
ಇಲ್ಲಪ್ಪ, ಹಾಜ್ಮಲ ಹಾಜ್ಮಲ
ಹಾಜ್ಮೋಲ
ಸ್ಕೂಲಲ್ಲಿ ತಿಂತಾಯಿದ್ದೆವು ನಾವು ಚಿಕ್ಕದ್ರಲ್ಲಿ.
ಅಲ್ಲ, ಇದೆಲ್ಲ ಆಡು ಕುರಿಗಳಿಗೆ ಒಳ್ಳೆಯದು, ನ್ಯಾಚುರಲ್ ಟೇಸ್ಟ್, ಡೈಜೆಷನ್ಗೆ ಒಳ್ಳೆಯದು.
ಹ್ಞೂ
ಸೊ ನಾನು ಇದ್ರ ಬಗ್ಗೆ ಹೇಳ್ಬೇಕಂತಂದರೆ, ನೀವು ಮಿನರಲ್ ಬ್ಲಾಕ್ಸ್ ಅಂತ ಶೆಡ್ಡಲ್ಲಿ ಕಟ್ತಾರೆ, ಆರ್ಟಿಫಿಷಿಯಲ್ದು.
ಚೆನ್ನಾಯ್ತಾ? ಹ್ಞೂ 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 ಹ್ಞೂ
KG 110 120 rupees ಸಿಗುತ್ತೆ. ಇದು KG 45-50 rupees ಸಿಗುತ್ತೆ. ಬಟ್ ಅದಕ್ಕನ್ನೇ ಕ್ವಾಲಿಟಿ ಇರುತ್ತೆ ಮಿನರಲ್ಸಲ್ಲಿ. ನೀವು ಬ್ಲ್ಯಾಕ್ ಸಾಲ್ಟ್ ಆಗಿರ್ಬೋದು, ಇಲ್ಲ ಪಿಂಕ್ ಸಾಲ್ಟ್ ಆಗಿರ್ಬೋದು, ಇವೆರಡರಲ್ಲಿ ನೀವು ಯಾವುದಾದ್ರೂ ತೊಗೊಳ್ಳಿ.
ಓಕೆ. ಹ್ಞೂ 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 ಹ್ಞೂ
ಸೊ ನಮಗೊಂದು 55 ರುಪೀಸಲ್ಲಿ ಸಿಗ್ತವೆ KG.
Okay, KG.
But life ಜಾಸ್ತಿ, ಕ್ವಾಲಿಟಿ ಜಾಸ್ತಿ, ನ್ಯಾಚುರಲ್ ಪ್ರಾಡಕ್ಟ್, ಆರ್ಟಿಫಿಷಿಯಲ್ ಅಲ್ಲ.
ಹ್ಞೂ
ಸೊ
ನಮ್ಗೆ ಯಾವ್ದು ಬೆಸ್ಟು, ಪಿಂಕಾ ಬ್ಲ್ಯಾಕಾ?
ಅಲ್ಲ, ಪಿಂಕ್ ನಾವು ರೆಗ್ಯುಲರ್ ಯೂಸ್ ಮಾಡ್ಬೋದು.
ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು, ಬ್ಲ್ಯಾಕ್ ಅಂತೂ ಯೂಸ್ ಮಾಡೋಕ್ಕಾಗಲ್ಲ.
ಬ್ಲ್ಯಾಕ್ ಅಂದರೆ ಓನ್ಲಿ ಫಾರ್ ಡೈಜೆಷನ್,
ಡೈಜೆಷನ್.
ಒಳ್ಳೆ ಡೈಜೆಷನ್ ಆಗುತ್ತೆ.
ಹ್ಞೂ ಇದೆಲ್ಲ ಏನೇನು ಔಷಧಿಗಳು?
ಇದೆಲ್ಲ ಸಪ್ಲಿಮೆಂಟ್ಸು, ಮೆಡಿಸಿನ್ ಅಲ್ಲ, ಸಪ್ಲಿಮೆಂಟ್ಸ್ ಆಗುತ್ತೆ.
ಹ್ಞೂ
ಇವಾಗ ಇದು ನೋಡ್ತೀವಿ ಅಂದ್ಕೊಳ್ಳಿ, ಇದು ಬಫ್ ಅಂತಿದೆ.
ಹ್ಞೂ
ಇದು ನಮ್ಮ ಹೊಟ್ಟೆ ಉಬ್ಬರ ಆ ಥರ ಆಗ್ದಂಗಿರೋಕ್ಕೆ ಇದರಲ್ಲಿ ಸೋಡಾ ಪುಡಿ ಜಾಸ್ತಿ ಇರುತ್ತೆ, ಬೇರೆ ಸ್ವಲ್ಪ ಚಾರ್ಕೋಲ್ ಅದೆಲ್ಲ ಇರುತ್ತೆ ಇದರಲ್ಲಿ.
ಹ್ಞೂ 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 ಓಕೆ, ಕುರಿಗಳು ಹಸುಗಳು ಯಾವುದಕ್ಕೆ ಬೇಕಾದ್ರೂ.
ಕುರಿಗಳಿಗೆ, ಹಸುಗಳಿಗೆ ಯಾವುದಕ್ಕೆ ಬೇಕಾದ್ರೂ ಕೊಡ್ಬೋದು.
ಓಕೆ.
ಅಂದರೆ ನಾವು ಯಾವಾಗ ಕಮರ್ಷಿಯಲಲ್ಲಿ ಹೋದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಫೀಡ್ ಜಾಸ್ತಿ ಆಯಿತು ಅಂದಾಗ ಇದನ್ನೊಂದು 100 kgಸಿಗೆ ಒಂದು ಹಾಫ್ kg mix ಮಾಡಿಕೊಂಡ್ರೆ ಲೂಸ್ ಮೋಷನ್ಸು, ಹೊಟ್ಟೆ ಉಬ್ಬರ, ಅಸಿಡೋಸಿಸ್ ಅದೇನೂ ಆಗಲ್ಲ.
ಹ್ಞೂ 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 ಓಕೆ.
ಸೊ ಆ ಥರ ಯೂಸ್ ಆಗುತ್ತೆ. ಇದು ಬಂದ್ಬಿಟ್ಟು ಎಂಜೈಮ್, ನಾರ್ಮಲ್ ನಮ್ಮ ಲವಂಗ. ಇದೊಂದು ನೋಡಿಸ್ತೀನಿ ರೀ ಬೇರೆ ಪ್ಯಾಕೆಟ್.
ಹರ್ಬಲ್.
ಹರ್ಬಲ್ದೊಂದು ಪೌಡ್ರ್ ಇದು ಕೊಡು ವೀರೇಶ.
ಇದು ಬಂದ್ಬಿಟ್ಟು ನಮ್ಮ ಯಾವುದಾದ್ರೂ ಕುರಿ ಹೀಟಲ್ಲಿ ರಿಪೀಟೆಡ್ ಹೀಟ್ ಬರ್ತಾಯಿದೆ, ಹಸು ಕುರಿ, ಕುರಿ ಅಂತಲ್ಲ ಎನಿ ಲೈಫ್ ಸ್ಟಾಕ್
ಹ್ಞೂ ಓಕೆ.
ಹೀಟಿಗೆ ಬರ್ತಾ ಇಲ್ಲ ಅಂದರೆ ಒಂದು 10 ಡೇಸ್ ಮಾರ್ನಿಂಗ್ ಈವ್ನಿಂಗ್ ಒಂದೊಂದು ಟ್ಯಾಬ್ಲೆಟ್ ಕೊಟ್ಟರೆ ಸರಿ ಹೋಗುತ್ತೆ. ಕುರಿಗಳಿಗೆ ಹಾಫ್ ಹಾಫ್ ಟ್ಯಾಬ್ಲೆಟ್ ಒಂದು 10 ಡೇಸ್ ಕೊಟ್ಬಿಟ್ರೆ ಅದಕ್ಕೆ ಏನು ಮಿನರಲ್ಸ್ ಡೆಫಿಷಿಯನ್ಸಿ ಇರುತ್ತೋ ಅದೆಲ್ಲ ರಿಕವರ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಕವರ್ ಆಗಿ ಹೀಟಿಗೆ ಬಂದು ನಿಲ್ಲೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಓಕೆ. ಹಾಂ ಸರ್.
ಇದು ಬಂದ್ಬಿಟ್ಟು mineral mixture powder. So basic regular ನೀಡ್ಸ್ಗೆ ಏನು ಬೇಕೋ, ನಾವು ಏನೇ ಕೊಟ್ಟರೂ ನಮ್ಮ ಫೀಡ್ಸಲ್ಲಿ ಎಲ್ಲ ಇರಲ್ಲ. ಸೊ ಮಿನರಲ್ಸ್ ಅನ್ನೋದು ಆ್ಯಡ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ನಾವಿರೋ 100 ಅನಿಮಲ್ಸ್ಗೆ ಆಲ್ಮೋಸ್ಟ್ 1 kg per day ಬಳಸ್ತೀವಿ, 10 grams per animal ಅದು ಬಳಸ್ತೀವಿ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ನ್ಯಾಚುರಲ್ ಹೆರ್ಬಲ್ ಪ್ರಾಡಕ್ಟ್. ಇದು ನಮ್ಮ ಲವಂಗ, ಶುಂಠಿ, ಅರಿಶಿನ,
ಅರಿಶಿನ. ಓಕೆ.
ದೊಡ್ಡ ಮೆಣಸು, ಸಣ್ಣ ಮೆಣಸು ಎಲ್ಲ ಪೌಡರ್ಸ್ ನಾವೇನು ಯೂಸ್ ಮಾಡ್ತೀವೋ ಅದೇ ಪೌಡ್ರು.
ಹ್ಞೂ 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 ಹ್ಞೂ
ಇದು ನಮ್ಮ ನೆಲ್ಲಿಕಾಯಿ, ಉಸಿರು ಏನು ಏನು ನೆಲ್ಲಿಕಾಯಿ ಅಂತಾರೆ, ಬೆಟ್ಟದ ನೆಲ್ಲಿಕಾಯಿ.
ಹ್ಞೂ ಬೆಟ್ಟದ ನೆಲ್ಲಿಕಾಯಿ. ಹ್ಞೂ
ಸೊ ಇದೆಲ್ಲ ಪೌಡರ್ ಇರುತ್ತಲ್ಲ, ಇದು ಬಾಡಿ ಇಮ್ಯುನಿಟಿ ಜಾಸ್ತಿ ಮಾಡುತ್ತೆ ಕುರಿಗಳಿಗೆ.
ಓಕೆ. ಮಿಸ್ಸಾಗಿ ನಾವು ತೊಗೊಂಡ್ರು ಏನೂ ಆಗಲ್ಲ, ನಾವು ತಿನ್ನೋದೇ ಎಲ್ಲ.
ಏನಾಗಲ್ಲ, ಮನೇಲೂ ಎಲ್ಲ ಮನೆ ನಾವು ಬಳಸುವಂಥದ್ದೇ.
ಹೌದು.
ಸೊ ಇದರಲ್ಲಿ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ.
ಹ್ಞೂ ಹರ್ಬಲ್ ಮ್ಯಾಜಿಕ್ ಇದೆಲ್ಲಿ ಸಿಗುತ್ತೆ ಇದು?
ಸೊ ಈ ಥರ. ಹೌದು, ಇದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್, ರೋಸಿವೇಟ್ ಅನ್ನೋ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು.
ರೋಸಿವೆಟ್.
ಹೌದೌದು, ಅಲ್ಲೇ ಇದ್ದಾರಲ್ಲ, ಅವ್ರ ಹೆಸರು ರೋಸಿ.
ಓಕೆ. ಓ, ನೀವು ಮಾಡ್ತೀರಾ ಈ ಥರ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ನೀವೇ?
ಹೌದು, ನಮ್ಮದೇ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗು.
ಓ, ನೀವೇನಾ ಮಾಡಿರೋದು ಮೇಡಮ್? ಹಾಂ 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 ಹಾಂ
ಇದು ಮೆಟಬಾಲಿಕ್ ಡಿಸಾರ್ಡರ್ಸ್ಗೆ. ಸೊ ನಾವೇನು ಮಾಡ್ತೀವಿ, ಮಿನರಲ್ ಮಿಕ್ಸರ್ ಒನ್ ಡೇ ಕೊಟ್ಟರೆ ಮೆಟಬಾಲಿಕ್ ಡಿಸಾರ್ಡರ್ಸ್ ಕವರ್ ಮಾಡೋಕ್ಕೆ ಇದೊಂದು ಒನ್ ಡೇ ಬಳಸ್ತೀವಿ.
ಹ್ಞೂ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಇವೆಲ್ಲ?
ಸೊ ಇದೆಲ್ಲ ನಾನು ಲುಧಿಯಾನೆ ಅಂತ ತರಿಸ್ತೀನಿ.
ಹ್ಞೂ ಹ್ಞೂ
ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ನಾನು ಏನು ಕಂಟೆಂಟ್ ಬೇಕು ಅಂತ ನಾನು ಮೊದಲೇ ಸ್ಪೆಸಿಫೈ ಮಾಡಿಬಿಟ್ಟು ಆ ಕಂಟೆಂಟಿಗೆ ಏನೇನು ಬೇಕು, ನಮಗೆ ಲಿವರ್ ಟಾನಿಕ್ ಬೇಕು ಅಂದ್ಕೊಳ್ಳಿ, ಲಿವರ್ ಟಾನಿಕಲ್ಲಿ ಏನೇನು ಇರಬೇಕು, ಸೊ ಅದೆಲ್ಲ ನಾವು ಕಾಂಪೋಸಿಷನ್ ನಾವೇ ಇದು ಮಾಡಿಬಿಟ್ಟು ನಾವು ಮ್ಯಾನುಫ್ಯಾಕ್ಚರ್ ಮಾಡಿಸ್ತೀವಿ.
ಹ್ಞೂ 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 ಓಕೆ ಓಕೆ.
ಇದರಲ್ಲಿ ಅಡ್ವಾಂಟೇಜ್, ಹೌದೌದು, ಕಾಂಪೋಸಿಷನ್ ಅವರು ಅಂದರೆ ಈಗ
ನೀವು ಹೇಳ್ಬಿಟ್ಟು ಮ್ಯಾನುಫ್ಯಾಕ್ಚರ್ ಮಾಡಿಸ್ತೀರಾ? ಅದೊಂದು ಕಂಪ್ನಿನಾ ಅದು? ನಾವೇನು ಹೇಳ್ತೀವಿ ಅದನ್ನು ಮಾಡಿಕೊಡ್ತಾರೆ ಆ ಥರ.
ಮಾಡಿಕೊಡ್ತಾರೆ ಆ ಥರ.
ಹಾಂ
ಈಗ ನಾವು ಹೊರಗಡೆ ಹೋದರೆ ಲಿವರ್ ಟಾನಿಕ್ 1100 ರೂಪಾಯಿ, 1200 ರೂಪಾಯಿ 5 ಲೀಟ್ರ್ ಬೇಕಾಗುತ್ತೆ.
ಹ್ಞೂ ಹಾಂ ಹಾಂ
ನಾವಿಲ್ಲಿ 550ಗೆ ಮಾಡ್ಕೊತೀವಿ.
ಓಕೆ ಓಕೆ.
ರೈತರು ಕೇಳಿದ್ರೆ ಅದೇ ಪ್ರೈಸ್ ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ
ಒಂದು ಲಾಜಿಸ್ಟಿಕ್ಸ್ ಫೀಸ್ ಒಂದು ಇದೊಂದು ಚಾರ್ಜ್ ಒಂದು ಜಾಸ್ತಿ ಮಾಡ್ತೀವಿ, ಇಲ್ಲಾಂತಂದರೆ ಅದೇ ಪ್ರೈಸಲ್ಲಿ ಕೊಟ್ಬಿಡ್ತೀವಿ.
ಓಕೆ.
ಲಿವರ್ ಇದೆ, ಕ್ಯಾಲ್ಶಿಯಮ್ ಇದೆ, ಮಲ್ಟಿವಿಟಮಿನ್ ಇದೆ, ಎಲ್ಲ ಒಂದು 14 ಪ್ರಾಡಕ್ಟ್ ರೆಡಿ ಮಾಡಿದ್ದೀನಿ ನಾನು ನಮ್ಮ ಕುರಿಗಳಿಗಂತ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಯಾರಿಗಾದ್ರೂ ಯೂಸ್ ಆಗತ್ತಂತಂದರೆ
ಹ್ಞೂ ಹ್ಞೂ
ಬಂದ ರೈತರಿಗೆ ಇಲ್ಲ ಅನ್ನಲ್ಲ, ಕೊಟ್ಟು ಕಳಿಸ್ತೀವಿ.
ಹ್ಞೂ
ಇದು ಕ್ಯಾಲ್ಶಿಯಮು
ಹ್ಞೂ ಕ್ಯಾಲ್ ಗೋಲ್ಡ್.
ಅಲ್ಲ. ಇದರಲ್ಲಿ ಇನ್ನೂ ಹೇಳ್ಬೇಕಂದ್ರೆ ಹಸು ನಮ್ಮದೇ, ಈ ನಾಯಿ ಮರಿ ನಮ್ಮದೇ, <laughs>
ಹಾಂ ಹಾಂ ಹಸು ನಿಮ್ಮದು ಗಿರ್ಸ್ ಹಾಕ್ತಿದ್ದೀರಿ ಫಸ್ಟು.
ಹೌದೌದು. ಹ್ಞೂ, ಇಲ್ಲ ಮರಿ ಚೋಚೋ ಇದು ನಮ್ಮ ಅಕ್ಕವ್ರ ಮನೇಲಿದೆ.
ಹಾಂ, ಕೋಳಿನೂ ನಿಮ್ದಾ?
ಅಲ್ಲ
ಓಕೆ.
ಅಲ್ಲ, ಜಸ್ಟ್ ಫಾರ್ ಫನ್. ಸೊ ನಾನು ಇದು ಮಿಲ್ಕ್ ಪೌಡ್ರ್ ಹೇಳ್ತಾ ಇದ್ನಲ್ಲ, ಇದು ಬಂದ್ಬಿಟ್ಟು ಸರ್ವಲ್ ಕಂಪ್ನಿ ಅಂತ, ಫ್ರಾನ್ಸ್ದು.
ಹಾಂ. ಹ್ಞೂ ಹ್ಞೂ
ಸೊ ನಮ್ಮ ಲೋಕಲಲ್ಲೂ ಮಿಲ್ಕ್ ಪೌಡ್ರ್ ಸಿಗತ್ತೆ,
ಹ್ಞೂ ಹ್ಞೂ
ಬಟ್ ಏನು ಕ್ವಾಲಿಟಿ ಇರುತ್ತೆ ಅಂತ ಗೊತ್ತಿಲ್ಲ. ಬಟ್ ಇದು ಫಾರಿನ್ ಕ್ವಾಲಿಟಿ, ಅಲ್ಲೆಲ್ಲ ದೊಡ್ಡ ಬ್ರೀಡ್ ಇರುತ್ತೆ, ಅದಕ್ಕೆ ತಕ್ಕಂಗೆ ಅದೇ ಫಾರ್ಮುಲಾ ಇರುತ್ತೆ ಅಂತ ಒಂದು ಅಂದ್ಕೊಂಡು ನನ್ನ ಮನಸ್ಸಲ್ಲಿ ಅಂದ್ಕೊಂಡು ಇದು ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ
ಇದು ನಮಗೆ 10 kgs ಬಂದ್ಬಿಟ್ಟು ಆಲ್ಮೋಸ್ಟ್ 2900 ರುಪೀಸ್ ಬೀಳುತ್ತೆ. ಸರ್ವಲ್ ಕಂಪ್ನಿ ಬೆಸ್ಟ್ ರಿಸಲ್ಟ್.
ರಿಸಲ್ಟ್ ಚೆನ್ನಾಗಿದೆ, ಓಕೆ. ಅದೇ ಕುರಿಗಳಿಗೆ ನಾವು ಎಕ್ಸ್ಟ್ರಾ ಹಾಲು ಕೊಡಬೇಕು ಅಂತಂದ್ರಲ್ಲ ಮರಿಗಳಿಗೆ, ಅದು ಇದೇ ಮಿಲ್ಕ್ ಪೌಡ್ರಾ?
ನಾವು ಇಷ್ಟಕ್ಕೆ ಮುಂಚೆ, ಹೌದು, ಅದು ಈ ಪೌಡ್ರ್ ಯೂಸ್ ಮಾಡ್ತೀವಿ. ನಾವು ಇಷ್ಟಕ್ಕೆ ಮುಂಚೆ ಏನು ಮಾಡ್ತಿದ್ವಿ, ಹಸುವಾಲು ತೊಗೊಂಬಿಟ್ಟು ಅದರಲ್ಲಿ ಮೊಟ್ಟೆ ಮಿಕ್ಸ್ ಮಾಡಿ ಸ್ವಲ್ಪ ಮಲ್ಟಿವಿಟಮಿನ್ ಆ್ಯಡ್ ಮಾಡಿಬಿಟ್ಟು ಹರಳೆಣ್ಣೆ ಆ್ಯಡ್ ಮಾಡಿಬಿಟ್ಟು ಕೊಡ್ತಾಯಿದ್ವಿ.
ಹ್ಞೂ ಹ್ಞೂ
ಅದೇನಕ್ಕೆ ಮಾಡ್ತಾಯಿದ್ವಿ ಅಂತಂದರೆ ಹಸುವಾಲಲ್ಲಿ 3 to 4% protein ಇರುತ್ತೆ ಅಷ್ಟೇ, ಬಟ್ ಕುರಿ ಹಾಲಲ್ಲಿ 8ರಿಂದ 9% ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಆ ಪ್ರೋಟೀನ್ ಮ್ಯಾಚ್ ಮಾಡಲಿಕ್ಕೆ ನಾವು ಅದೆಲ್ಲ ಮಿಕ್ಸ್ ಮಾಡಿ ಆ ಲೆವೆಲ್ ಕುರಿ ಹಾಲು ಲೆವೆಲ್ಗೆ ತರಬೇಕಾಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಆ ಕೆಲಸ ಎಲ್ಲ ಕಡಿಮೆ ಮಾಡಿಬಿಟ್ಟು ಡೈರೆಕ್ಟಾಗಿ ಇದು ಮಾಡ್ತಾಯಿದ್ವಿ.
ಹ್ಞೂ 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 ಇಲ್ಲಿ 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 ಇಲ್ಲಿನೂ ಶೂಟ್ ಮಾಡ್ಬಿಡ್ತಿದ್ದೆ.
ಇಲಿ ಬಂತು, ಇಲ್ಲಿಂದ ತೆಗಿತಾರೆ.
ಹಾಂ, ಇಲಿಗಳಿಗೆ ಏನು ಮಾಡಿದ್ದೀರಾ?
ಅಲ್ಲ, ಇಲಿಗಳಿಗೆ ಏನೋ ಆಗ್ಬೇಕು ಸರ್, ಔಷಧ ಹಾಕಿಲ್ಲ.
ಬೆಕ್ಕಿಟ್ಟಿದೆ.
ಬೆಕ್ಕಿಟ್ಟಿದ್ದೀರಾ?
ಅದು ಹೊರಗಡೆ ಬರ್ತಾ ಇಲ್ಲ, ಒಳಗಡೆ ಹೋಗಿದ್ದಾವೆ.
ಹ್ಞೂ ಹ್ಞೂ ಓಕೆ, ಬನ್ನಿ.
ಭಯ ಮಾಡಿ ಮನುಷ್ಯ ಮೇಲೆ.
ಇದು ಕಾಳು ಒಂದ್ಸಲ ಓಪನ್ ಮಾಡಬೇಕು ಸರ್, ನೋಡ್ಸ್.
ಹಾಂ, ಓಪನ್ ಮಾಡಿ ತೋರಿಸಿ ಇವೆಲ್ಲ.
ಇದು ಓಪನ್ ಆಗಿದ್ದೈತೆ ಚೆನ್ನಾಗಿ.
ಅದು ಬೊಕೆಟ್ ಇದೆಯಾ? ಎಲ್ಲ ಒಳ್ಳೆ ಪ್ರೋಟೀನ್, ನಮ್ಮ ಇಲಿಗಳೆಲ್ಲ ಒಳ್ಳೆ ಪ್ರೋಟೀನ್ ತಿಂತವೆ. ಇದು ಕಾಳುಗಳು ಮಿಕ್ಸು.
ಹ್ಞೂ
ಸೊ ಇದರಲ್ಲಿ ಒಂದು 4-5 ದ್ವಿದಳ ಧಾನ್ಯ ಕಾಳಿರ್ತವೆ.
ಓಪನ್ ಮಾತ್ರ ತಿನ್ನಂಗಿಲ್ಲ.
ಹ್ಞೂ
ಅದ್ರ ಜೊತೆ ಹುರುಳಿ ನೋಡಿ, ಹುರುಳಿ ಬೀಜ,
ಓಪನ್ ಮಾಡಿದ್ರೆ ಏನಿದಾವಂತ
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಗೋಧಿ ಎಲ್ಲ ಮಿಕ್ಸ್ ಇರುತ್ತೆ.
ಟೇಸ್ಟಿ ಬಡ ಬಡ ಮಾಡ್ತಾವೆ, ಓಡ.
ಹ್ಞೂ
ಇದು ಕೂಡ ನಾವು ಕುರಿ ನಾವು ಯಾವಾಗ ಕಾನ್ಸಂಟ್ರೇಟ್ ರೆಡಿ ಮಾಡ್ತೀವಲ್ಲ, ಇದನ್ನು ಉನಿ ಹಾಕ್ಬಿಟ್ಟು ಕಾನ್ಸಂಟ್ರೇಟ್ ಫೀಡ್, ನಾವು ರೆಗ್ಯುಲರ್ ಕಮರ್ಷಿಯಲ್ ಫೀಡ್ ಬರುತ್ತಲ್ಲ, ಸೊ ಈಗ ಇಲ್ಲಿ ಕಮರ್ಷಿಯಲ್ ಫೀಡ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ 22%, 20% ಮಿನಿಮಮ್ ಕ್ರೂಡ್ ಪ್ರೋಟೀನ್ ಅಂತಾರೆ. ನಾವು ಇದನ್ನು ಜಾಸ್ತಿ ಮಾಡೋಕ್ಕೆ ಇದನ್ನು ಬಳಸ್ತೀವಿ. ಹಿಂಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದೇ ಸರಿ ಡೈಲಿ 2 ಟೈಮ್ಸ್ ಕೊಡ್ತೀವಿ. ಇದು ಹೇಳಬೇಕು ಅಂತಂದರೆ ರೈತರು ಒಂದು ಐಟಮ್ ಏನೋ ಕೊಡಬೇಕು ಅಂದ್ಕೊಂಡ್ರೆ, ಈಗ ಒಂದು ಕುರಿಗೆ ಒಂದು 400 ಗ್ರಾಮ್ ಕೊಡ್ಬೇಕು ಅಂದ್ಕೊಂಡ್ರೆ ಅಟ್ ಎ ಟೈಮ್ ಕೊಡಬೇಡಿ.
ಹ್ಞೂ
ಮಾರ್ನಿಂಗ್ 200 ಕೊಡಿ, ಸಂಜೆ 200 ಕೊಡಿ.
ಓಕೆ.
ಅದು ಏನಂತಾರೆ, ಹೊಟ್ಟೆಲಿ ಡೈಜೆಷನ್ ಚೆನ್ನಾಗಿ ಯುಟಿಲೈಸ್ ಆಗುತ್ತೆ.
ಹ್ಞೂ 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 ಈ ಶೆಡ್ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಖರ್ಚಾಯಿತು ಸರ್ ಇದು?
ಸೊ ಇದೊಂದು 4 ಲ್ಯಾಕ್ಸ್ವರೆಗೆ ಆಯಿತು.
4 lakhs.
ತಾಮಲ್ಲ ಸರ್ ಅಲ್ಲಿಗೆ.
ಹಾಂ, ತೊಗೊಂಬ, ಅಲ್ಲಿಗೆ ತೊಗೊಂಬಂದು.
ನೋಡಿ, ಕುರಿ ಸಾಕಾಣಿಕೆ ನಾನೇನಾದ್ರು ಜೋರಾಗಿ ಮಾಡ್ತೀನಿ, ನಿಮ್ಮಷ್ಟು ಕುರಿಗಳನ್ನ ಸಾಕ್ತೀನಿ ಅಂತಂದರೆ ಈ ರೀತಿ ಒಂದು ಶೆಡ್ಡು ಬೇಕು.
ಇಲ್ಲ ಇಲ್ಲೇ ಕೊಡು, ಓಪನ್ ಮಾಡೋಣ. ಅದೇ ಇದು ಅಲ್ಲಲ್ಲ, ನಿಮ್ಮ ನಂಬರ್ ಯಾವಾಗ ಜಾಸ್ತಿ ಆಯಿತು ಅಂದರೆ ಎಲ್ಲವೂ ಬೇಕಾಗುತ್ತೆ.
ಅದೇ ಈ ರೀತಿ ಶೆಡ್ ಬೇಕು, ಒಳಗಡೆ ನೀವೇನೇನು ಇಟ್ಟಿದ್ದೀರಾ ಅವೆಲ್ಲವೂ ಬೇಕು.
ಸ್ಟಾಕ್ ಅನ್ನೋದು ಇರಲೇಬೇಕು.
ಹ್ಞೂ
ಈಗ ನಾನು ನಾಳೆಗೆ ಬೇಕಂತ ಇವತ್ತು ಕೊಂಡ್ಕೊಂಬರೋಕ್ಕಾಗಲ್ಲ.
ಹೌದು.
ಅಟ್ಲೀಸ್ಟ್ ಒಂದು 2-3 ಮಂತ್ಸ್ ಸ್ಟಾಕ್ ಮೇಂಟೈನ್ ಮಾಡಬೇಕಾಗತ್ತೆ.
ಹಾಂ ಹಾಂ
ಯಾಕಂದರೆ ನಾವು ಸೇವ್ ಮಾಡ್ಬೇಕಂತಂದರೆ ಯಾವಾಗ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ ಅವಾಗ ಎತ್ಕೋಬೇಕಾಗತ್ತೆ.
ಓಕೆ.
ಸೊ ಆ ಥರ ನಾವು ಸ್ಟಾಕ್ ಮಾಡಿಕೊಂಡ್ರೆ ಬೇಕಾದ್ರೆ.
ಈ ಕುರಿಗಳ ಆರೋಗ್ಯ ಹದಗೆಡ್ತು, ಅವಾಗ ನೀವೇನು ಮಾಡ್ತೀರಾ? ಡಾಕ್ಟ್ರನ್ನ ಕಾಯ್ತೀರಾ ಇಲ್ಲ ನೀವೇ ಮನೆ ಮದ್ದು ಥರ ಸೆಲ್ಫ್ ಟ್ರೀಟ್ಮೆಂಟ್ ಎಲ್ಲ ಕೊಟ್ಕೊತೀರಾ?
ಇಲ್ಲ, ನಮ್ಮದು ಸೆಲ್ಫ್ ಟ್ರೀಟ್ಮೆಂಟ್, ನಾವು ಸೆಲ್ಫ್
ಅದಕ್ಕೆಲ್ಲ ಬೇಕಾದ ಔಷಧಿಗಳೆಲ್ಲ ಇಲ್ಲೇ ಇಟ್ಟಿದ್ದೀರಾ?
ಇದೆ ಎಲ್ಲ ಮೆಡಿಸಿನ್ ನಾವು.
ಹಾಂ ಹಾಂ. ಏನೇನು ಬರುತ್ತೆ ಸರ್ ಕಾಯಿಲೆ ಅದು ಕುರಿಗಳಿಗೆ?
ಅಲ್ಲ, ನಾವು ಮನುಷ್ಯವ್ರಿಗೆ ಏನು ಬರುತ್ತೆ ಅಲ್ಲ, ಮ್ಯಾನೇಜ್ಮೆಂಟ್ ಸರಿಗಿಲ್ಲ ಅಂದರೆ ಎಲ್ಲ ಬರುತ್ತೆ.
ಹ್ಞೂ
ನಮ್ಮ ಫೀಡಿಂಗು ಚೆನ್ನಾಗಿಲ್ಲ ಅಂತಂದರೆ ಎಲ್ಲ ರೋಗಗಳು ಬರ್ತವೆ. ಯಾಕಂದರೆ ಇಮ್ಯುನಿಟಿ ಇರೋಲ್ಲ ಬಾಡಿಯಲ್ಲಿ. ಯಾವಾಗ ವೀಕ್ ಇತ್ತು ಅಂದರೆ ಎಲ್ಲ ಥರ ರೋಗಗಳು ಬರ್ತವೆ. ಇಮ್ಯುನಿಟಿ ಜಾಸ್ತಿ ಆಗಿ ತಟ್ಕೊಳ್ಳೋ ಕೆಪಾಸಿಟಿ ಬರುತ್ತೆ.
ಹ್ಞೂ ಹ್ಞೂ
ಕಾಮನಾಗಿ ಅಂತಂದರೆ ಜ್ವರ, ನೆಗಡಿ, ಕೆಮ್ಮು ಇದ್ದೇ ಇರುತ್ತೆ, ಬೇದಿ ಅನ್ನೋದು.
ಹ್ಞೂ ಹ್ಞೂ
ಸೊ ಇವೆಲ್ಲ ಅವಾಯ್ಡ್ ಮಾಡೋಲ್ಲ ಸಿಂಪಲ್. ನಮ್ಮ ಮರಿಗಳಿಗಾದರೆ ಬೇರೆ ಟೈಪ್ ಮೆಡಿಸಿನ್ ಕೊಡ್ತೀವಿ, ದೊಡ್ಡ ದೊಡ್ಡಕ್ಕಾದರೆ ಇಂಜೆಕ್ಷನ್ಸ್ ಕೊಡ್ತೀವಿ. ತುಂಬ ಚಿಕ್ಕ ಮರಿನ 1 ಮಂತ್ ಬಿಲೋ ಇದೆ ಅಂತಂದರೆ ಹ್ಯೂಮನ್ ಮೆಡಿಸಿನ್ ಕೊಡ್ತೀವಿ.
ಹ್ಞೂ ಹ್ಞೂ
ಈಗ ಬೇದಿಗೆ ಲೋಪರ್ಮೇಟ್ ಕೊಡ್ತೀವಿ. ಮಕ್ಕಳದ್ದು ಕಾಲ್ಪಾಲ್ 250 ಬರುತ್ತಲ್ಲ, ಜ್ವರ ಬಂದರೆ ಅದನ್ನೇ ಕೊಡ್ತೀವಿ.
ಹ್ಞೂ ಓಕೆ.
ಇಲ್ಲಾಂದರೆ ಒಂದು ಆ್ಯಂಟಿಬಯೋಟಿಕ್. ಮಕ್ಕಳದ್ದೇನಿದೆಯೋ ಬಿಲೋ 1 ಮಂತ್ ಇತ್ತು ಅಂತಂದರೆ ಮಕ್ಕಳದ್ದು ಮೆಡಿಸಿನ್ ಕೊಡ್ತೀವಿ.
ಹ್ಞೂ ಹ್ಞೂ
ದೊಡ್ಡದಾಯ್ತಂದರೆ ಇವಟ್ಟಿಗೆ ಸ್ಪೆಸಿಫಿಕ್ ಜ್ವರದಾದರೆ ಮೆಲ್ನಾಕ್ಸ್ ಪ್ಲಸ್ ಬರುತ್ತೆ, ಬರೀ ಪೇನ್ ಅಂದರೆ ಮೆಲ್ನಾಕ್ಸ್ ಬರುತ್ತೆ. ಇನ್ನೂ ಸ್ವಲ್ಪ ಹೊಟ್ಟೆ ನೋವು ಅದ್ರ ಜೊತೆ ಇರೋ ಮೆಗ್ಲುಡೈನ್ ಅಂತ ಬರುತ್ತೆ. ಅದು ಲೆವೆಲ್ ಯಾವ ಥರ ಇದೆ, ಅದ್ರದ್ದು ಪೇಯ್ನ್ ಏನಿದೆ, ಇಲ್ಲ ಬರೀ ಹೊಟ್ಟೆ ನೋವೇ ಅಂತಂದರೆ ಸ್ಪಾಸ್ಟಿಕ್ ಅಂತ ಬರುತ್ತೆ. ಈ ಥರ ಇಂಜೆಕ್ಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಜಾಸ್ತಿ ಮೇಯಿಸಿದ್ರೆ ರೋಗ ಜಾಸ್ತಿ ಬರುತ್ತೆ, ಕಮ್ಮಿ ಮೇಯಿಸಿದೊಟ್ಟಿಗೆ ಏನು ರೋಗ ಬರೋಲ್ಲ.
ಅಂದರೆ ಜಾಸ್ತಿ ಫೀಡ್ ಕೊಡಬಾರ್ದಾ?
ಅಂದರೆ ಈಗ ಓವರ್ ಫೀಡಿಂಗ್ ಆಯಿತು ಅಂದರೆ ಇನ್ನೂ ಜಾಸ್ತಿ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಞೂ Okay.
Normal feeding good, ಲೋ ಫೀಡಿಂಗಲ್ಲಿ ಕ್ವಾಲಿಟಿ ಹೋಗುತ್ತೆ ಮರಿದು.
ಹ್ಞೂ
ಯಾಕಂದರೆ ಮರಿಗಳು ಹುಟ್ಟಿದ ಮರಿಗೆ ಹಾಲು ಸಾಲಲ್ಲ.
ಈಗ ಒಂದು ಕುರಿಗೆ ನನಗೆ ಲೋ ಫೀಡಿಂಗ್ ಕೊಡ್ತಾಯಿದ್ದೀನಿ, ತಪ್ಪಿದ್ರೆ ಓವರ್ ಫೀಡ್ ಮಾಡ್ತಾಯಿದ್ದೀನಿ ಅಂತ ನನಗೆ ಯಾವಾಗ ಗೊತ್ತಾಗುತ್ತೆ?
ಮರಿ ಹುಟ್ಟೋ ಮರಿ ಚೆನ್ನಾಗೇ ತೂಕ ಬಂದು ಮರಿ ಬೆಳವಣಿಗೆ ಇಲ್ಲ ಅಂತಂದರೆ, ಇಲ್ಲ ಮರಿ ಹುಟ್ಟೋ ಮರಿನೇ ಸರಿಗೆ ಬರ್ತಾ ಇಲ್ಲ ಅಂತಂದರೆ ನಮ್ಮ ಮೇಂಟೆನೆನ್ಸ್ ಲೋ ಇದೆ ಅಂತ.
ಹ್ಞೂ
ಎಲ್ಲ ನಾರ್ಮಲ್ಲೇ ಹುಟ್ಟಿದ್ದು ಚೆನ್ನಾಗಿ ಬರ್ತಾಯಿದೆ, ಕುರಿ ಬೆಳವಣಿಗೆನೂ ಚೆನ್ನಾಗಿದೆ ಅಂತಂದರೆ ನಾರ್ಮಲ್ ಮೇಂಟೆನೆನ್ಸು. ಯಾವಾಗ ಕುರಿಗಳು ಹೀಟಿಗೆ ಬರ್ತಾ ಇಲ್ಲ, ಮೇಯ್ನ್ ನಾವು ಬ್ರೀಡಿಂಗಲ್ಲಿ ಅಂತಂದರೆ ನಾವು ಪ್ರೊಡಕ್ಷನಲ್ಲೇ ಜಾಸ್ತಿ ನೋಡೋದು. ಸೊ ಆ ಥರ ಬರ್ತಾ ಇಲ್ಲ, ಇದು ಓವರ್ ಮೇಂಟೆನೆನ್ಸ್ ಆಯಿತು ಅಂತ.
ಓವರ್ ಫೀಡ್ ಮಾಡ್ತಾಯಿದ್ದೀನಿ.
ಆಮೇಲೆ ಓವರ್ ಫೀಡಿಂಗಿಂದ ಯಾವಾಗಾದರೂ ಹೊಟ್ಟೆ ಉಬ್ಬರ ಆಯಿತು
ಹ್ಞೂ
ಅಂದರೆ ಪ್ರಾಸೆಸ್, ಫೀಡಿಂಗ್ ಪ್ರಾಸೆಸ್ಸಲ್ಲಿ ಎಲ್ಲೋ ನಾವು ರಾಂಗ್ ಆಗಿದ್ದೀವಿ ಅಂತ. ಯಾವುದೇ ಹೊಸ ಮೈ ಬಂದರೆ ಕಡಿಮೆ ಕಡಿಮೆ 5% 10% ಹಂಗೆ ಕೊಟ್ಕೊಂಬಂದು ನಮ್ದು ಏನು ಟಾರ್ಗೆಟ್ ಇದೆಯೋ ಅದು 15 to 20 ಡೇಸಲ್ಲಿ ಅದಕ್ಕೆ ರೀಚ್ ಆಗಬೇಕು. ನಾವು ಇವತ್ತೊಂದು 100 ಗ್ರಾಮ್ಸ್ ಯಾವುದೋ ಹೊಸ ಪ್ರಾಡಕ್ಟ್ ತಂದ್ವಿ, ಇಲ್ಲ ಹೊಸಬ್ರ ಹತ್ರನೇ ಕಾಳು ತೊಗೊಂಡ್ವಿ, ಸೊ ಅದನ್ನು ನಾವು ಇಮಿಡಿಯೇಟಾಗಿ ಕೊಟ್ಬಿಟ್ವಿ ಅಂತಂದರೆ ಅದಕ್ಕೆ ತಕ್ಕಂಗೆ ಡೈಜೆಸ್ಟ್ ಮಾಡೋ ಅಂಥ ಬ್ಯಾಕ್ಟೀರಿಯಾ ಆಗಲಿ ಏನು ಇರ್ತವೆ ಅದೆಲ್ಲ ಡೆವಲಪ್ ಆಗಿರಲ್ಲ. ಸೊ ಆ ಥರ ಬಂದಾಗೆ ನಾವು ಬ್ಲೋಟ್ ಆಗೋದು, ಹೊಟ್ಟೆ ಉಬ್ಬರ ಆಗೋದು, ಮರಿಗಳು ಸಾಯೋದು ಹೊಸ ಫೀಡಿಂದ ಆಗುತ್ತೆ. ನಾವು ಗ್ರ್ಯಾಜುವಲಿ ಇನ್ಕ್ರೀಸ್ ಮಾಡ್ಕೊಂಬಂದರೆ ಆ ಥರ ಪ್ರಾಬ್ಲಮ್ಸ್ ಬರೋಲ್ಲ.
Okay sir.